ಗುಬ್ಬಿ ಪಟ್ಟಣದ ಶಾಸಕರ ಕಾರ್ಯಾಲಯದಲ್ಲಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು ಜನತಾ ದರ್ಶನ ನಡೆಸಿ ಜನರ ಸಮಸ್ಯೆಗಳನ್ನ ಆಲಿಸಿ ಅಹವಾಲುಗಳನ್ನ ಸ್ವೀಕರಿಸಿದರು. ಗುಬ್ಬಿ ಪಟ್ಟಣದಲ್ಲಿ ಶಾಸಕರ ಕಚೇರಿಯಲ್ಲಿ ಶಾಸಕ ಎಸ್ಆರ್ ಶ್ರೀನಿವಾಸ್ ಜನತಾ ದರ್ಶನ ಕಾರ್ಯಕ್ರಮ ನಡೆಸಿದರು. ಈ ವೇಳೆ ಕಚೇರಿಗೆ ಆಗಮಿಸಿದ್ದ ಸಾರ್ವಜನಿಕರಿಂದ ಅಹವಾಲುಗಳನ್ನ ಸ್ವೀಕರಿಸಿ ಕೆಲ ಸಮಸ್ಯೆಗಳಿಗೆ ಸ್ಥಳದಲ್ಲಿಯೇ ಪರಿಹಾರವನ್ನ ಸೂಚಿಸಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಕುಡಿಯುವ ನೀರಿಗೆ ಸಮಸ್ಯೆ ಆಗದಂತೆ ನೀರಿನ ಲಭ್ಯತೆ ನೋಡಿಕೊಂಡು ಹೆಚ್ಚಿನ ಕೊಳವೆ ಬಾವಿಗಳನ್ನು ಕೊರೆಸಲಾಗುವುದು ಹಾಗೂ ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗದಂತೆ ನೀರು ಲಭ್ಯವಿರುವ ರೈತರಿಗೆ ಮೇವು ಬೀಜದ ಕಿರುಪಟ್ಟಣಗಳನ್ನು ವಿತರಿಸಲಾಗಿದೆ. ಇನ್ನಿತರ ವಿಷಯಗಳ ಬಗ್ಗೆ ಮಾಹಿತಿಯನ್ನ ನೀಡಿದರು.
ನೀರಿನ ತೊಂದರೆ ಇದೆ, ಅಲ್ಲಲ್ಲಿ ಹುಡುಕಿ ಸುಮಾರು ಆರು ಏಳು ಎಂಟು ಬೋರ್ಗಳು ಕೊರೆಸಿದ್ದೀವಿ. ಇನ್ನೂ ಸುಮಾರು ಹದಿನಾರರಿಂದ ಹದಿನೇಳು ಕಡೆ ನಾವು ಈ ನೀರಿನ ಸಮಸ್ಯೆ ಬರ್ಬೋದು ಅಂತ ಹೇಳ್ಬಿಟ್ಟು ಸಮಸ್ಯಾತ್ಮಕ ವಿಲೇಜ್ಗಳನ್ನು ಗುರುತಿಸ್ಕೊಂಡಿದ್ದೀವಿ. ಈಗ ಸರ್ಕಾರ ನಮಗೆ ಹಣಕ್ಕೆ ಏನು ಕೊರತೆ ಇಲ್ಲ, ಬರ ನೀಗಿಸ್ಲಿಕ್ಕೆ ನಮಗೂ ಮತ್ತು ಪಶು ಆರೋಗ್ಯ ಇಲಾಖೆಯಿಂದ ನಾವು ಎಲ್ಲ ಕಡೆಗೂ ಎಲ್ಲೆಲ್ಲಿ ನೀರಿನ ಲಭ್ಯತೆ ಇದೆಯೋ ಅಲ್ಲೆಲ್ಲ ರೈತರಿಗೂ ಕೂಡ ಅವರು ಮೇವು ಬೆಳಿಲಿಕ್ಕೆ ಫಾಡರ್ ಕಿಟ್ಗಳನ್ನೆಲ್ಲ ಕೊಟ್ಟಿದ್ದೀವಿ. ಮತ್ತು ನಿರಂತರವಾಗಿ ನಾನು ಎಲ್ಲ ಗ್ರಾಮ ಪಂಚಾಯತಿ ಪಿ ಡಿ ಒ ಸಂಪರ್ಕದಲ್ಲಿದ್ದೀನಿ ಮತ್ತು ಎಲ್ಲ ಅಧಿಕಾರಿಗಳನ್ನು ಕೂಡ ಸಂಪರ್ಕದಲ್ಲಿದ್ದೀನಿ. ಪ್ರತಿ ವಾರನೂ ಮೀಟಿಂಗ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಮಂಡೇ ನಾವು ಅದ್ರ ಬಗ್ಗೆ ಎಲ್ಲ ಪಿ ಡಿ ಒಗಳು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಎಲ್ಲರಿಗೂ ಕರೆದು ಮೀಟಿಂಗ್ ಮಾಡ್ತೀವಿ. ನಾವಲ್ಲೇ ಎಲ್ಲೆಲ್ಲಿ ಪ್ರಾಬ್ಲಮ್ ಬರ್ಬೋದು ಅನ್ನೋದ್ರ ಬಗ್ಗೆ ನಾವು ಮುಂದಾಲೋಚನೆ ಇಟ್ಕೊಂಡು ಎಲ್ಲ ಕ್ರಮಗಳನ್ನು ಕೈಗೊಂಡಿದ್ದೀವಿ. ಈಗ ಪ್ರೆಸೆಂಟ್ ಒಂದು ಏಳು ಎಂಟು ಕಡೆ ಪ್ರಾಬ್ಲಮ್ ಇತ್ತು, ಎಂಟು ಬೋರ್ಗಳನ್ನ ಕೊರೆಸಿದ್ದೀವಿ. ಓಕೆ, ಪಂಪು ಮೋಟ್ರುಗಳನ್ನ ಅಳವಡಿಸ್ತಕ್ಕಂಥದ್ದನ್ನ ಮಾಡ್ತೀವಿ. ನಾವು ಎಲ್ಲೂ ಸಹ ಸಮಸ್ಯೆ, ಕುಡಿಯೋ ನೀರಿನ ಸಮಸ್ಯೆ ಮತ್ತೊಂದು ಸಮಸ್ಯೆ ಈ ತಾಲೂಕಿನಲ್ಲಿ ಇಲ್ಲ. ಬರ ಪರಿಹಾರ ಹಣವನ್ನ ಸರ್ಕಾರ ಈಗಾಗಲೇ ಎರಡು ಪ್ರತಿ ರೈತರಿಗೂ ಎರಡು ಸಾವಿರನ ರಿಲೀಸ್ ಮಾಡಿದೆ, ಕೊಡ್ತಾ ಇದೆ, ಎಲ್ಲ ರೈತರ ಅಕೌಂಟ್ಗೆ ಕಳಿಸ್ತಾ ಇದೆ. ಕೇಂದ್ರ ಸರ್ಕಾರ ಸುಮಾರು ನಾಲ್ಕು ತಿಂಗಳಾಯ್ತು ಬರ ಅಧ್ಯಯನ ತಂಡ ಬಂದು, ಅಲ್ಲಿಂದ ನಮ್ಮ ಮುಖ್ಯಮಂತ್ರಿಗಳು ಪತ್ರ ಬರೆದವ್ರೆ, ಮುಖ್ಯಮಂತ್ರಿಗಳು ಮುಖ್ಯ ಚೀಫ್ ಮಿನಿಸ್ಟರ್ ಕಾಣಕ್ಕೆ ಮತ್ತೆ ಫೈನಾನ್ಸ್ ಮಿನಿಸ್ಟರ್ ಕಾಣಕ್ಕೂ ಕೂಡ ರಿಕ್ವೆಷನ್ ಕಳಿಸಿದ್ದಾರೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಇದರಲ್ಲಿ ದೇಶ ಅಂತ ಹೇಳ್ಕೊಂತ ಇರ್ತಾರೆ. ಪುಲ್ವಾಮಾ ಗಲಾಟೆ ಮಾಡಿಸಿದ್ರು ಅವ್ರು. ಇವರೇ ಎಲೆಕ್ಷನ್ ಬಂದರೆ ಯಾವ್ದಾದ್ರು ಒಂದು ಕ್ರಿಯೇಟ್ ಮಾಡ್ತಾರೆ. ಅದೇ ಪಾಸ್ ಕೊಟ್ಟಿರ್ತಕ್ಕಂಥದ್ದು ಇವನು ಸಿಂಹ ಅಂತಾರೆ, ಪ್ರತಾಪ್ ಸಿಂಹ ಕೊಟ್ಟಿರ್ತಕ್ಕಂಥದ್ದು. ಪ್ರತಾಪ್ ಸಿಂಹ ಕೊಡದಲೇ ಅದೇ ಕಾಂಗ್ರೆಸ್ನವರು ಮತ್ತೊಬ್ರು ಅಪ್ಪಿತಪ್ಪಿ ಯಾರೋ ಪೀರ್ ಸಾಬ್ನೋ ಇನ್ನಪ್ಪ ಸಾಬ್ರು ಯಾರು ಕೊಟ್ಟಿದ್ರೆ ಎಷ್ಟು ಅಡ್ವಾಂಟೇಜ್ ತಗೊಂಡವ್ರು, ಈ ದೇಶದಾಗ ಎಷ್ಟು ಗಲಾಟೆಗಳು ಮಾಡ್ತಾರೆ. ಪ್ರತಾಪ್ ಸಿಂಹ ಕೊಟ್ಟಿರೋದ್ರಿಂದ ಅದನ್ನ ಎನ್ಕ್ವೈರಿನೇ ಮಾಡ್ತಾ ಇಲ್ಲ. ಪ್ರತಾಪ್ ಸಿಂಹ ಹೆಂಗ್ ಕೊಟ್ಟ, ಯಾವ ಮೂಲದಿಂದ ಕೊಟ್ಟ, ಪ್ರತಾಪ್ ಸಿಂಹ ಯಾಕೋ ಹೆಂಗ್ ಕೊಡಕ್ ಬರುತ್ತೆ, ಅವೆಲ್ಲವನ್ನು ತನಿಖೆ ಮಾಡ್ಬೇಕು. ಇಮಿಡಿಯೇಟ್ ಆಗಿ ಪ್ರತಾಪ್ ಸಿಂಹನ ಅವನ ಮೆಂಬರ್ಶಿಪ್ ಇಂದ ವಜಾ ಮಾಡಬೇಕು. ಅದೇ ಮೊನ್ನೆ ಒಂದು ಹೆಣ್ಮಗನ ಎಂ ಎಂ ಪಿ ಅವನ ಒಂದು ಹೆಣ್ಮಗ ವಜಾ ಮಾಡಿರು. ಇನ್ನು ಒಬ್ರಿಗೆ ಒಂದು ನೀತಿ, ಇನ್ನೊಬ್ರಿಗೆ ಒಂದು ನೀತಿ. ಕೇಂದ್ರ ಸರ್ಕಾರದ ಅವ್ರ ಪರವಾಗಿರ್ತಕ್ಕಂಥವ್ರಿಗೆ ಒಂದು ನೀತಿ, ಅವ್ರು ಎಷ್ಟು ಲೂಟಿ ಮಾಡಿದ್ರು ಬಿಡ್ತಾರೆ. ವಿರೋಧ ಪಕ್ಷದವ್ರು ಯಾವ್ದಾದ್ರು ಅವರು ನ್ಯಾಯಯುತವಾಗಿ ದುಡ್ದಿದ್ರು ಅವ್ರ ಮೇಲೆ ರೈಡ್ ಮಾಡಿಸ್ತಾರೆ. ಇಡೀ ಇಂಡಿಯಾದಲ್ಲಿ ಒಬ್ಬನೇ ಒಬ್ಬ ಬಿಜೆಪಿ ಮೇಲೆ ಇದುವರೆಗೂ I T ಆಗಿರ್ಬೋದು, ಮತ್ತೆ ಯಾವುದು ಇ ಡಿ ರೈಡ್ ಆಗಿರೋದು ಯಾವ್ದಾರ ಒಂದಿದೆಯಾ? ಸಿ ಬಿ I ಆಗಿರ್ಬೋದು, ಯಾವ್ದಾರ ರೈಡ್ ಆಗಿರೋದು ಒಂದು ನಿದರ್ಶನ ಇದೆಯಾ? ಈ ದೇಶದಲ್ಲಿ ಲೂಟಿ ಮಾಡಕ್ಕಿರ್ತಕ್ಕಂಥದ್ದೇ ಬಿಜೆಪಿ. ಜನಕ್ಕೆ ಅರ್ಥ ಆಗ್ತಾ ಇಲ್ಲ. ಮೋದಿ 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 ಅಂತ ಓಟ್ ಹಾಕ್ತಾರೆ. ಈಗ ಸರ್ಕಾರ ಈ ದೇಶದಾಗೆ ಸರ್ಕಾರ ರಚನೆ ಆದಾಗ್ಲಿಂದಲೂ ಕಳೆದ ಹತ್ತು ವರ್ಷ ಮನಮೋಹನ್ ಸಿಂಗ್ ಸರ್ಕಾರ ಇಳಿಯವರೆಗೂ ಒಂದು ಲಕ್ಷದ ಎಪ್ಪತ್ತು ಸಾವಿರ ಕೋಟಿ ಸಾಲ ಮಾಡಿದ್ರು. ಈಗ ಆರು ಲಕ್ಷ ಕೋಟಿ ಸಾಲ ಮಾಡಿದ್ರಿ. ಯಾರು ದೇಶ ಹಾಳು ಮಾಡೋರು? ಪ್ರತಿಯೊಬ್ಬರ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ತಲೆ ಮೇಲೂ ಸಾಲ ಮಾಡಿದ್ರು. ಇವ್ರು ಈ ದೇಶ ಬಿಡ್ತಾರ? ಅದರಿಂದ ಜನ ಅರ್ಥ ಮಾಡ್ಕೊಬೇಕು ಮುಂದಿನ ದಿನದಲ್ಲಿ.